ಹಾ, ಸಂಜೆ ತನಕ ನೀವು ಇಲ್ಲಿ ಸೈಟಲ್ಲಿ ಇರ್ತಾರಲ್ಲ ಈಗ ವರ್ಕರ್ಸ್ ಇರ್ತಾರಲ್ಲ ಹೋಗುವಾಗ
ಇಲ್ಲ ಇದ್ದಾರೆ ಅಲ್ಲಿ ಸೈಟಲ್ಲಿ
ಅದು ನಾವು ವೆರಿಫೈ ಮಾಡಿ ಅದಕ್ಕೆ ಪರ್ಮಿಷನ್ ಕೊಡ್ತೀವಿ.
ಹಾ ಚೇಂಜ್ ಮಾಡೋದು ಬೇಡ.
ಲೋಕಲ್ ಇರೋರು ಓಡಾಡ್ಲಿಕ್ಕೆ ಸ್ವಲ್ಪ ಅನುಕೂಲ ಮಾಡ್ತೀವಿ ಓನ್ಲಿ ಸ್ಕೂಲ್ ಬಸ್
ಸ್ವಲ್ಪ ಅನುಕೂಲ ಮತ್ತೊಂದು ಸ್ವಲ್ಪ ಸಣ್ಣ ಪುಟ್ಟ ಅಲ್ಲೊಂದು ರೋಡ್ ಇದೆ, ಆದರೆ ಆ ರೋಡಿಗೆ ಅಲ್ಲೊಂದು ಆರ್ ಡಿ ರೋಡ್ ಅಲ್ಲೊಂದು ಅಲ್ಲೊಂದು ಸ್ವಲ್ಪ ಆ ರೋಡಲ್ಲಿ ಹೋಯ್ತು, ಒಂದು ಸ್ವಲ್ಪ ವೆಟ್ ಮಿಕ್ಸ್ ಒಂದು ಲೋಡ್ ಎರಡು ಲೋಡ್ ಹಾ ಗುಂಡಿ
ಆಯ್ತು ಮಾಡ್ಕೊಡ್ತೀವಿ
ಆಯ್ತು ಮಕ್ಕಳು ಮಕ್ಕಳೇ
ಮುಚ್ಚಿ ಒಂದು ಕೆಲಸ ಮಾಡಿ.
ಮಾಡ್ಕೊಡ್ತೀವಿ
ಹಾ ಯಾಕೆ ಗೊತ್ತಾ, ಅಲ್ಲಿ ಎಡ್ಜಲ್ಲಿ ಹೋಪಗತ್ತಲ್ಲ ಸಿಂಗಲ್ ರೋಡಲ್ಲಿ
ಸ್ಕೂಲ್ ಬಸ್
ಅಲ್ಲ ಅದೆಲ್ಲ ಮಾಡ್ಕೊಡ್ತೇವೆ ಜನಗಳಿಗೆ ಒಳ್ಳೇದಾದ್ರೆ
ಕಾಂಕ್ರೀಟ್ ರೋಡ್ ಅದೊಂದು ಸೆಟ್ ಮಾಡಿ ಕೊಡಿ. ಮತ್ತೆ ಇದಕ್ಕೊಂದು ಹಾಂ
ಸ್ಕೂಲ್ ಬಸ್ ಒಂದು ಸ್ವಲ್ಪ ಅನುಕೂಲ ಮಾಡಿ ಇಲ್ಲಿರೋರ್ಗೆ ಮಾತ್ರ, ಇದನ್ನ ಸ್ಪ್ರೆಡ್ ಮಾಡಬೇಡಿ.
ಹಾಂ
ಅಲ್ಲಿ ಒಂದು ಡೈವರ್ಷನ್ ಇರೋದಿರ್ಲಿ ಆಲ್ ವೆಹಿಕಲ್ಸ್ ಆ ಕಡೆಯಿಂದಾನೇ ಹೋಗಿ
ಅಲ್ಲಿ ಬ್ಲಾಕ್ ಮಾಡಿ. ನಾಳೆ ಹಾಂ ನಾಳೆ
ಮತ್ತೆ ಇನ್ನೊಂದು ಮೇಡಮ್ ಏನಾದರೂ ನೀರು ರೈಸ್ ಆದರೆ ಕ್ಲೋಸ್ ಮಾಡ್ತೀವಿ.
ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ ಕ್ಲೋಸ್ ಮಾಡ್ಕೆ ನಿಮ್ಮ
ಮಾಮೂಲಿ ಕ್ಲೋಸ್ ಆಗತ್ತೆ ತೊಂದ್ರೆ ಇಲ್ಲ
ಮತ್ತೆ ಅಲ್ಲ ಮತ್ತೆ
ಜವಾಬ್ದಾರಿ
ಅದ್ರ ಬಗ್ಗೆ ನಾವೇನ್ ಮಾತಾಡ್ತಾ ಇಲ್ಲ.
ಇದು ಸ- ಇದು ಇಶ್ಯೂ ಆಯ್ತಂದ್ರೆ ಮತ್ತೆ ಏನ್ ರಿಪೇರಿ ಮಾಡಲ್ಲ ಇದು ಇದು ಪೂರ್ತಿ ಆಗಕ್ಕೆ ವೆಯ್ಟ್ ಮಾಡಿ
ಇಲ್ಲ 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 ಅಲ್ಲ ಅದು ಮಾಡಲಿಕ್ಕೆ ಇಲ್ಲ ಅದ್ರ ಬಗ್ಗೆ
ಮಾಡ್ಲಿಕ್ಕಿಲ್ಲ ಈಗ ಜೋರ್ ಮಳೆ ರೆಡ್ ಅಲರ್ಟ್ ಅಂತ
ಸ್ವಲ್ಪ ಸಹಕಾರ ಮಾಡಿ
ಮಾಡೋದೆ ಮಾಡೋದೆ ಯಾರಾದರೂ ಸಾರ್ವಜನಿಕರು ಬಂದು ಸಹ ಅದನ್ನ ರೋಡ್ ಬ್ಲಾಕ್ ಮಾಡಿ ಹೋಯ್ಲಕ್ಕೆ ಯಾಕಂದ್ರೆ ನಾಳೆ ಏನಾಯ್ತು ಗೊತ್ತಾ?
ಘೋಷಣೆ ಆಗುತ್ತೆ ಅಂತ ಟೈಮಲ್ಲಿ ಬಂದ್ ಮಾಡ್ಲಿ ಬೇಕಾದ್ರೆ ಗೊತ್ತಾಗತ್ತಲ್ಲ ಸಾಧಾರಣ ಈಗ ಮೊನ್ನೆ ಮಳೆ ಬಂದಾಗ ಮುಂಚೆ ಗೊತ್ತಾಗತ್ತೆ ಈಗ.
ಇದು ಪರ್ಯಾಯವಾಗಿ ಏನ್ರ ವ್ಯವಸ್ಥೆ ಏನು ಏನು ಈ ರಸ್ತೆ ಬಗ್ಗೆ ಕುರಿತು ಏನು ಹೇಳಲಿಕ್ಕೆ ಇಷ್ಟಪಡ್ತೆ
ಅದೇ ಆಲ್ಟರ್ನೇಟ್ ಒಂದು ಪರ್ಯಾಯವಾಗಿ ಒಂದು ರಸ್ತೆ ಸಜೆಸ್ಟ್ ಮಾಡಿದ್ದಾರೆ.
ಹಾಂ
ಅದು ನಾವು ಚೆಕ್ ಮಾಡಿಸ್ತಾ ಇದೀವಿ ಟ್ರಾಫಿಕ್ ಮೂವ್ಮೆಂಟ್. ಇಲ್ಲಿ ಲೋಕಲ್ ಆಗಿ ಅನುಕೂಲ ಆಗೋ ತರ ಶ- ಶಾಲಾ ವಾಹನ ಡೈರಿಗೆ ಹೋಗ್ಲಿಕ್ಕೆ ಸ್ವಲ್ಪ ಆ, ಇದು ರಸ್ತೆ ಸ್ವಲ್ಪ ಗಟ್ಟಿ ಮಾಡಿ ಅಂತ ಹೇಳಿದ್ವಿ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದು ಮಾಡ್ಕೊಡ್ತಾರೆ. ಅದು ಇಲ್ಲಿ ಅವ್ರಿಗೆ ಅಷ್ಟೇ.
ಓಕೆ.
ಬಟ್ ವೆಹಿಕಲ್ಸ್ ಎಲ್ಲ ಪರ್ಯಾಯ ರಸ್ತೆ ಮ- ನೋಡಿದ್ದಾರೆ ಅದ್ರ ಪ್ರಕಾರವಾಗಿ ಹೋಗಿ.
ಮತ್ತು ಓಕೆ.
ಹೆವಿ ವೆಹಿಕಲ್ಸ್ ಎಲ್ಲ ಆ ಕಡೆ ಹೋದ್ರೆ ಒಳ್ಳೇದು.